ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ನಾನು ಅಚ್ಯುತಮೂರ್ತಿ ಕಾಂತಾವರ, ದಾವಣಗೆರೆಯಿಂದ. ಫೇಸ್ಬುಕ್ಕಿನ ಒಂದು ಉತ್ಕೃಷ್ಟ ಮಟ್ಟದ ಗುಂಪು ಆದ ಭಜನಾ ಗುಂಪು, ಇದರ ನೇತೃತ್ವವನ್ನು ವಹಿಸಿರುವ ಶ್ರೀಮತಿ ಲತಾ ಜಗದೀಶ್ರವರು ಹಾಗೂ ಇವರೊಂದಿಗೆ ಶ್ರೀಯುತ ಸುಬ್ರಾಯ್ ಹೆಗ್ಡೆಯವರು ಜೊತೆಗೂಡಿ ಸದರಿ ಗುಂಪು ನಡೆಸಿಕೊಂಡು ಬರುತ್ತಿರುವ ಪೇಜಿನ ಸಮಸ್ತ ಸದಸ್ಯರಿಗೆ ದಿನವಹಿಯನ್ನು ಅತ್ಯಂತ ಸುಲಲಿತ, ಸಂತೋಷ, ಸರಾಗವಾಗಿ ನಡೆದುಕೊಂಡು ಬರುವ ಒಂದು ಹಿನ್ನೆಲೆಯಲ್ಲಿ ಬೆಳಗಿನ ವೇಳೆಯಲ್ಲಿ ಕಗ್ಗ ವಾಚನದ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದು, ಈ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರುತ್ತಿರುವ ಶ್ರೀಯುತ ಸುಬ್ರಾಯ್ ಹೆಗ್ಡೆಯವರಿಗೆ ನನ್ನ ವೈಯಕ್ತಿಕ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ಒಂದು ಉತ್ಕೃಷ್ಟ ಕಾರ್ಯಕ್ರಮದಲ್ಲಿ ನಾನೂ ಸಹ ಪಾಲ್ಗೊಳ್ಳುವಂತೆ ಅನುವು ಮಾಡಿ ನನಗೆ ಕಗ್ಗ ವಾಚನ ಮಾಡಲು ಅನುವು ಮಾಡಿಕೊಟ್ಟಿರುವ ಶ್ರೀಯುತ ಸುಬ್ರಾಯ್ ಹೆಗ್ಡೆಯವರಿಗೂ ಹಾಗೂ ಭಜನಾ ಗುಂಪಿನ ಸಂಸ್ಥಾಪಕಿ ಶ್ರೀಮತಿ ಲತಾ ಜಗದೀಶ್ರವರಿಗೂ ನಾನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ದಿನದ ಕಗ್ಗ ವಾಚನಕ್ಕೆ ನನಗೆ ನೀಡಲಾಗಿರುವ ಒಂಬೈನೂರ ಇಪ್ಪತ್ತನೇ ಸಂಖ್ಯೆಯ ಕಗ್ಗ ಪದ್ಯವನ್ನು ವಾಚನ ಮಾಡುತ್ತಿರುವೆ. ವಾಚನ ಮಧ್ಯದಲ್ಲಿ ಯಾವುದೇ ರೀತಿಯ ತಪ್ಪುಗಳೇನಾದರೂ ಕಂಡು ಬಂದಲ್ಲಿ ದಯಮಾಡಿ ಕ್ಷಮೆ ಇರಲಿ, ಕೇಳಿ ಪ್ರೋತ್ಸಾಹಿಸಿ. ಆರಲೆನ್ನಯ ಹೃದಯ ಕರಣಗಳ ಕಾವುಗಳು, ಆರಲೆನ್ನಯ ಹೃದಯ ಕರಣಗಳ ಕಾವುಗಳು, ಸೇರಲೆನ್ನಯ ಜೀವ ವಿಶ್ವಜೀವದಲ್ಲಿ.
ಆರಲೆನ್ನಯ ಹೃದಯ ಕರಣಗಳ ಕಾವುಗಳು ಸೇರಲೆನ್ನಯ ಜೀವ ವಿಶ್ವ ಜೀವದಲ್ಲಿ, ದಾರುಣಿಯ ಮಡಿಲೆನ್ನ ಕೊಳಲಿ, ದಾರುಣಿಯ ಮಡಿಲೆನ್ನ ಕೊಳಲಿ ಜಗ ಮರೆತಿರಲಿ, ದಾರುಣಿಯ ಮಡಿಲೆನ್ನ ಕೊಳಲಿ ಜಗ ಮರೆತಿರಲಿ, ಹಾರೈಸು ನೀ ನಿಂತು ಮಂಕುತಿಮ್ಮ. ಹಾರೈಸು ನೀ ನಿಂತು ಮಂಕುತಿಮ್ಮ. ಆರಲೆನ್ನಯ ಹೃದಯ ಕರಣಗಳ ಕಾವುಗಳು ಸೇರಲೆನ್ನಯ ಜೀವ ವಿಶ್ವ ಜೀವದಲ್ಲಿ, ದಾರುಣಿಯ ಮಡಿಲೆನ್ನ ಕೊಳಲಿ ಜಗ ಮರೆತಿರಲಿ, ಹಾರೈಸು ನೀ ನಿಂತು ಮಂಕುತಿಮ್ಮ. ಹಾರೈಸು ನೀ ನಿಂತು ಮಂಕುತಿಮ್ಮ. ಈ ಒಂದು ಕಗ್ಗದಲ್ಲಿ ಜೋಡಣೆಯಾಗಿರುವ ಕೆಲವು ಪದಗಳ ವಿವರಗಳನ್ನು ಮಾನ್ಯ ಕವಿಗಳು ನೀಡಿದ್ದು, ಅವುಗಳೆಂದರೆ ಆರಲಿ ಸೇರಲಿ ಎನ್ನಯ, ಆರಲೆನ್ನಯ, ಮಡಿಲು ಎನ್ನ ಮಡಿಲೆನ್ನ, ಮರೆತು ಇರಲಿ ಮರೆತಿರಲಿ, ನೀನು ಇಂತು ನೀನಿಂತು ಎಂಬ ಪದಗಳನ್ನು ಸಂಯುಕ್ತ ಪದಗಳನ್ನಾಗಿ ಉಪಯೋಗಿಸಿಕೊಂಡಿದ್ದು, ಈ ಒಂದು ಕಗ್ಗ ಪದ್ಯದ ಸಂಕ್ಷಿಪ್ತ ವಿವರಣೆಯನ್ನು ಕವಿಗಳು ನೀಡಿದ್ದು, ಅವರ ಆಶಯವು ವಿವರಣೆಯು ಹೀಗಿರುತ್ತದೆ. ನನ್ನ ಹೃದಯದ ಇಂದ್ರಿಯಗಳ ಬಿಸಿಯು ಆರಿ ತಣ್ಣಗಾಗಲಿ. ನನ್ನ ಹೃದಯದ ಇಂದ್ರಿಯಗಳ ಬಿಸಿಯು ಆರಿ ತಣ್ಣಗಾಗಲಿ. ನನ್ನ ಜೀವವು ವಿಶ್ವದ ಜೀವರಾಶಿಗಳಲ್ಲಿ ಸೇರಿ ಹೋಗಲಿ. ನನ್ನ ಜೀವವು ವಿಶ್ವದ ಜೀವರಾಶಿಗಳಲ್ಲಿ ಸೇರಿ ಹೋಗಲಿ. ಈ ಭೂಮಿ ತಾಯಿಯ, ಅಂದರೆ ದಾರುಣಿಯ, ಈ ಭೂಮಿ ತಾಯಿಯ ಮಡಿಲಲ್ಲಿ ನಾನು ಶಾಶ್ವತವಾಗಿ ನಿದ್ರಿಸುವಂತಾಗಲಿ. ನನ್ನನ್ನು ಈ ಜಗತ್ತು ಮರೆತಿರಲಿ. ಈ ರೀತಿಯಾಗಿ ನೀನು ಹಾರೈಸು ಎಂಬುದು ಮಾನ್ಯ ಕವಿಗಳ ನೀಡಿರುವ ಈ ಕಗ್ಗಪದ್ಯದ ಸಂಕ್ಷಿಪ್ತ ವಿವರಣೆಯಾಗಿರುತ್ತದೆ.
ಮಾನ್ಯ ಕವಿಗಳ ಆಶಯದಂತೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣವೇ? ಎಲ್ಲರಿಗೂ ಸುಪ್ರಭಾತ, ಶುಭ ಮುಂಜಾನೆ.